ಸಾವಿತ್ರಿ ಅಲ್ಲಿಗೆ ಹೋದಾಗ ಅವಳ ಗಂಡ ಅಲ್ಲಿರಲಿಲ್ಲ, ಪಕ್ಕದ ಬೀದಿಯಲ್ಲಿದ್ದ. ಅದನ್ನು ಅರಿಯದೆ ಸಾವಿತ್ರಿ ಆ ಬೀದಿಯಲ್ಲಿಯೇ ತನ್ನ ಗಂಡನನ್ನು ಹುಡುಕಾಡಿದಳು. ಅವಳ ಗಂಡ ಎಲ್ಲಿಯೂ ಕಾಣಿಸಲಿಲ್ಲ. ಆ ಬೀದಿಯಲ್ಲಿ ಮುನ್ನೂರಡಿ ಸುತ್ತ ಯಾವ ಮನೆಯೂ ಇರಲಿಲ್ಲ. ಅಲ್ಲಿ ಪಾಳು ಬಿದ್ದ ಶಾಲೆ ಇತ್ತು. ಆ ಶಾಲೆಯ ಬಳಿ ಬೆಳಿಗ್ಗೆ ಹನ್ನೊಂದು ಗಂಟೆಯ ನಂತರ ಯಾರೂ ಓಡಾಡುತ್ತಿರಲಿಲ್ಲ. ಸಾವಿತ್ರಿ ಅಲ್ಲಿಗೆ ಬಂದಾಗ ಗಂಟೆ ಹನ್ನೊಂದಾಗಿತ್ತು. ಕಮಲಿಯ ಅಂತ್ಯ ಸಂಸ್ಕಾರವನ್ನು ಮಧ್ಯಾಹ್ನ ಮೂರು ಗಂಟೆಗೆ ಮಾಡಲು ನಿರ್ಧರಿಸಿದ್ದರು. ಅಷ್ಟರಲ್ಲಿ ತನ್ನ ಗಂಡನನ್ನು ಕರೆದುಕೊಂಡು ಹೋಗಬೇಕೆಂದು ಸಾವಿತ್ರಿ ಅಲ್ಲಿಯೇ ನಿಂತಳು. ಯಾರೋ ಒಬ್ಬಳು ಮೂವತ್ತು ವರ್ಷದ ಹೆಂಗಸು ಅವಳ ಬಳಿಗೆ ಬಂದು, ಯಾಕಮ್ಮ ಇಲ್ಲಿ ನಿಂತಿದ್ದೀಯಾ ಎಂದು ಕೇಳಿದಳು.
Why are you standing here? Why are you standing here?
ಆಗ ಸಾವಿತ್ರಿ, ನಾನು ನನ್ನ ಗಂಡನನ್ನು ಹುಡುಕಿಕೊಂಡು ಬಂದೆ ಎಂದಳು. ಆ ಹೆಂಗಸು, ಓ ಹೌದಾ, ನಿನ್ನ ಗಂಡ ನೋಡಲು ಹೇಗಿದ್ದ ಎಂದು ಕೇಳಿದಳು.
Why are you standing here?
ಆಗ ಸಾವಿತ್ರಿ, ಸಣ್ಣಗೆ ಇದ್ದ, ಕೈಗೆ ದೇವರ ದಾರಿ ಕೊಟ್ಟಿದ್ದ, ಹಣೆಯಲ್ಲಿ ತಿಲಕ ಇಟ್ಟಿದ್ದ ಎಂದು ಹೇಳಿದಳು.
Own the light of truth, dispel the darkness of ignorance.
ಆ ಹೆಂಗಸು, ಆ ಮನುಷ್ಯನ ನಿನ್ನ ಗಂಡ ಎಂದಳು.
Why are you standing here?
ಸಾವಿತ್ರಿ, ಹೌದು, ನೀವು ಅವರನ್ನು ನೋಡಿದ್ರಾ ಎಂದಳು. ಆಗ ಆ ಹೆಂಗಸು, ಅದೋ ಆ ಪಾಳು ಬಿದ್ದಿರುವ ಶಾಲೆಯಲ್ಲಿದ್ದಾನೆ, ಹೋಗು ಎಂದಳು. ಸಾವಿತ್ರಿ ಧನ್ಯವಾದ ಹೇಳಿ ಆ ಶಾಲೆಯ ಕಡೆಗೆ ಹೋದಳು. ಆ ಮೂವತ್ತರ ವಯಸ್ಸಿನ ಹೆಂಗಸು ಇದ್ದಕ್ಕಿದ್ದಂತೆ ಮಾಯವಾದಳು.
What is that?
ಸಾವಿತ್ರಿ ಆ ಪಾಳು ಬಿದ್ದ ಶಾಲೆಯ ಕಡೆಗೆ ಹೋದಳು. ಅಲ್ಲಿ ಸಾವಿತ್ರಿ ಗಂಡ ಒಬ್ಬನೇ ಶಾಲೆಯ ಎದುರಿದ್ದ ತೋಟದಲ್ಲಿ ಹೂ ಬಿಡಿಸುತ್ತಿದ್ದ. ಸಾವಿತ್ರಿ ಅವನ ಬಳಿ ಹೋಗಿ ಎಲ್ಲಾ ವಿಚಾರವನ್ನೂ ಹೇಳಿದಳು. ಅವಳ ಗಂಡ ಒಂದು ಮಾತನ್ನೂ ಆಡಲಿಲ್ಲ. ಬೇಗ ಬೇಗ.
ನೀನೂ ಹೂ ಬಿಡಿಸು ಎಂದು ಕಣ್ಣಿನಲ್ಲಿ ಸನ್ನೆ ಮಾಡಿದ. ಸಾವಿತ್ರಿ, ಯಾಕೆ ಇವತ್ತು ನನ್ನ ಗಂಡನ ವರ್ತನೆ ವಿಚಿತ್ರವಾಗಿದೆಯಲ್ಲ ಎಂದು ಅವನನ್ನೇ ನೋಡುತ್ತಿದ್ದಳು. ಆಗ ಅವನು, ಹ್ಮ್, ಬಿಡಿಸಲು ಎಂದು ಸನ್ನೆ ಮಾಡಿದ. ಸಾವಿತ್ರಿ ಹೂ ಬಿಡಿಸುತ್ತಾ, ರೀ, ಈ ಕಡೆ ಆಯ್ತು, ಆ ಕಡೆ ಬಿಡಿಸಲು ಎಂದು ಕೇಳಿದಾಗ ಅವನು ಆಗಲೇ ತುಂಬಾ ದೂರದಲ್ಲಿ ಹೂ ಬಿಡಿಸುತ್ತಿದ್ದ. ಸಾವಿತ್ರಿಗೆ ಆಶ್ಚರ್ಯವಾಯಿತು. ಹೇಗೆ ಸಾಧ್ಯ ಇದು, ಇಷ್ಟು ಬೇಗ ಅಷ್ಟೊಂದು ಹೂ ಬಿಡಿಸಲು ಎಂದು ಚಿಂತಿಸುತ್ತಾ ಹೂ ಬಿಡಿಸುತ್ತಿರುತ್ತಾಳೆ. ಅವಳು ಬಿಡಿಸಿದ ನೋವನ್ನೆಲ್ಲ ಎತ್ತಿಕೊಂಡು ಗಂಡ ಹೂ ಬಿಡಿಸುತ್ತಿದ್ದ ಕಡೆಗೆ ಹೋಗೋಣ ಎಂದು ತಲೆ ಎತ್ತಿ ನೋಡಿ ಮತ್ತೆ ತಲೆ ತಗ್ಗಿಸಿ ತಾನು ಬಿಡಿಸಿದ ಹೂ ನಡೆಸುತ್ತಾಳೆ. ಅಲ್ಲಿ ಹೂವಿರಲಿಲ್ಲ. ಮತ್ತೆ ಕತ್ತೆತ್ತಿ ನೋಡಿದಾಗ ಗಂಡನೂ ಇರುವುದಿಲ್ಲ, ಹೂದೋಟವೂ ಇರುವುದಿಲ್ಲ, ಅವಳ ಗಂಡನೂ ಇರುವುದಿಲ್ಲ. ಅವಳಿಗೆ ಸ್ವಲ್ಪ ಸ್ವಲ್ಪವೇ ಭಯ ಶುರುವಾಗುತ್ತದೆ. ರೀ ರೀ ಎಂದು ಗಾಬರಿಯಿಂದ ಸುತ್ತಲೂ ನೋಡುತ್ತಿರುತ್ತಾಳೆ.
ಆಗಿಂದು ಹ್ಮ್ ಹ್ಮ್ ಹ ಹ ಹ ಎಂದು ಶಬ್ದ ಕೇಳಿಸಲು ಶುರುವಾಗುತ್ತದೆ. ಅವಳು ಹೆದರುತ್ತಾ ಶಾಲೆಯ ಕಡೆಗೆ ನೋಡುತ್ತಾ ನಿಂತಿರುತ್ತಾಳೆ. ಆ ಶಬ್ದ ಸ್ವಲ್ಪ ಸ್ವಲ್ಪವೇ ಅವಳ ಹತ್ತಿರಕ್ಕೆ ಬರುತ್ತಿರುತ್ತದೆ. ಆಗ ಹೆದರಿ ಓಡಲು ಶುರುಮಾಡುತ್ತಾಳೆ. ಆ ಧ್ವನಿ ಅವಳನ್ನೇ ಹಿಂಬಾಲಿಸುತ್ತದೆ. ಅವಳು ಓದುತ್ತಿದ್ದಾಗ ಅವಳಿಗೆ ದಾರಿಯಲ್ಲಿ ಸಿಕ್ಕಿದ್ದ ಆ ಮೂವತ್ತರ ವಯಸ್ಸಿನ ಹೆಂಗಸಿನ ಧ್ವನಿ ಕೇಳಿಸುತ್ತದೆ. ಬಾ, ನಿನ್ನ ಗಂಡನನ್ನು ತೋರಿಸ್ತೀನಿ ಬಾ ಎಂದು ಆ ಧ್ವನಿಯು ಅವಳನ್ನೇ ಹಿಂಬಾಲಿಸುತ್ತದೆ. ಅವಳು ಹೆದರಿ ಮತ್ತಷ್ಟು ಜೋರಾಗಿ ಓಡಲು ಶುರುಮಾಡುತ್ತಾಳೆ. ಅಲ್ಲಿ ಅವಳಿಗೆ ಒಂದು ದೇವನ್ಮಾನ ಸಿಗುತ್ತದೆ. ಅದನ್ನು ದಾಟಿದ ಮೇಲೆ ಯಾವ ಶಬ್ದವೂ ಕೇಳಿಸುವುದಿಲ್ಲ. ಆ ಭಯದಲ್ಲಿಯೇ ಅವಳು ದೇವರಿಗೆ ಕೈಮುಗಿದು ಸ್ವಲ್ಪ ಹೊತ್ತು ಅಲ್ಲಿಯೇ ಕುಳಿತು ಏದುಸಿರು ಬಿಡುತ್ತಿರುತ್ತಾಳೆ. ಆಗ ಅವಳ ಗಂಡ ಅವಳನ್ನು ನೋಡಿ ಸಾವಿತ್ರಿ, ಸಾವಿತ್ರಿ ಎಂದು ಕೂಗುತ್ತಾನೆ. ಅವಳು ಹೆದರಿ ಹಿಂದಕ್ಕೆ ತಿರುಗದೆ
ಚಿವ್ವ ಭೂ ಭೂ ಭೂತ ಎಂದು ತೊದಲುತ್ತಾಳೆ. ಅವಳ ಗಂಡ ಅವಳ ಬಳಿ ಹೋಗಿ, ಏನಾಯಿತೆ, ಯಾಕೆ ಹೀಗೆ ಬೆವರುತ್ತಿದ್ದೀಯಾ ಎಂದಾಗ ಭೂ ಭೂ ಭೂತ ಎನ್ನುತ್ತಾಳೆ. ಆಗ ಅವನು, ನಾನು ಕಣೇ ನಿನ್ನ ಗಂಡ, ಕಣ್ಣಿಟ್ಟು ನೋಡು ಎಂದಾಗ ಕಣ್ಬಿಟ್ಟು ಅವನನ್ನು ನೋಡಿ, ರೀ ನನಗೆ ತುಂಬಾ ಭಯವಾಗುತ್ತಿದೆ, ಬನ್ನಿ ಮೊದಲು ಇಲ್ಲಿಂದ ಹೋಗೋಣ ಎನ್ನುತ್ತಾಳೆ. ಅವನು, ಏನಾಯಿತು ಹೇಳಿ ಎಂದಾಗ, ಅಯ್ಯೋ ಹೋಗುತ್ತ ದಾರಿಯಲ್ಲಿ ಹೇಳ್ತೀನಿ ನಡೆಯಿರಿ ಎಂದು ಹೇಳಿ ಬೇಗ ಬೇಗನೆ ಗಂಡನನ್ನು ಕರೆದುಕೊಂಡು ಮನೆಯ ಕಡೆಗೆ ಹೋದಳು. ದಾರಿಯಲ್ಲಿ ಹೋಗುತ್ತಿದ್ದ ಒಬ್ಬ ತಾತ ಅವಳನ್ನು ನೋಡಿ, ನೀನೇ ಅಲ್ವೇನಮ್ಮ ಆ ಪಾಳು ಶಾಲೆಯ ಕಡೆಗೆ ಬೆಳಿಗ್ಗೆ ಹೋಗುತ್ತಿದ್ದವಳು ಎಂದಾಗ ಸಾವಿತ್ರಿ, ನಾನೇ ತಾತ ಎನ್ನುತ್ತಾಳೆ. ಆಗ ಆ ತಾತ, ನಿನಗೇನಾದ್ರೂ ಬುದ್ಧಿ ಇದೆಯೇ? ನಿನ್ನ ಗಂಡನನ್ನು ಹುಡುಕಿಕೊಂಡು ಅಲ್ಲಿಗೆ ಯಾಕೆ ಹೋಗಿದ್ದೆ? ನಿನ್ನ ಗಂಡ ಕೆಲಸ ಮುಗಿಸಿಕೊಂಡು ಎಡಗಡೆ ರಸ್ತೆಯಿಂದ ಬರುತ್ತಿದ್ದರೆ ನೀನು ಬಲಗಡೆ ರಸ್ತೆಯಿಂದ ಬರುತ್ತಿದ್ದೀಯಲ್ಲ, ಅವನು ಒಂದು ಬೀದಿಯಲ್ಲಿದ್ದರೆ ನೀನು ಒಂದು ಬೀದಿಗೆ ಹೋಗಿದ್ದೀಯಾ ಎಂದರು. ನಂತರ ಆ ದಾರಿಯಲ್ಲಿ ಹನ್ನೊಂದು ಗಂಟೆಯ ನಂತರ ಯಾರೂ ಓಡಾಡುವುದಿಲ್ಲ. ಓಡಾಡುವ ಸಂದರ್ಭ ಬಂದರೆ ಪಕ್ಕದ ಬೀದಿಯಿಂದ ಹೋಗ್ತಾರೆ. ಆ ಊರಿನ ಜನರೇ ಅಲ್ಲಿಗೆ ಹೋಗಲು ಹೆದರುತ್ತಾರೆ. ನೀನೇಕಮ್ಮ ಅಲ್ಲಿಗೆ ಹೋದೆ ಎಂದಾಗ ಸಾವಿತ್ರಿ ನಡೆದ ವಿಚಾರವನ್ನೆಲ್ಲ ಹೇಳಿದಳು. ನಂತರ ತಾತ, ನನಗೆ ಯಾಕೆ ಈ ರೀತಿಯ ಅನುಭವವಾಯಿತು? ಅಲ್ಲಿ ಅಂತಹದ್ದು ಏನಿದೆ?
Like ಮಾಡಿ, share ಮಾಡಿ, subscribe ಮಾಡಿ. Keep supporting my.